ರಾತ್ರಿಯ ಗೀತೆಗಳು, ನವೆಂಬರ್ - 19. ಜಯ ಹೊಂದುವವನು ಎಲ್ಲವುಗಳಿಗೆ ಬಾಧ್ಯನಾಗುವನು. ನಾನು ಅವನ ದೇವರಾಗಿರುವೆನು, ಅವನು ನನ್ನ ಮಗನಾಗಿರುವನು. ಪ್ರಕಟಣೆ ಪುಸ್ತಕ 21ನೇ ಅಧ್ಯಾಯ 7ನೇ ವಚನ. ಮೇಲಿನ ವಾಕ್ಯದಲ್ಲಿ ಹೇಳಲ್ಪಟ್ಟಿರುವವರು ಸುವಾರ್ಥ ಯುಗದಲ್ಲಿ ಆಯ್ಕೆಯಾದ ಮದಲಗಿತ್ತಿ ವರ್ಗದವರಲ್ಲ. ಆದರೆ ಮತ್ತಾಯ 25ನೇ ಅಧ್ಯಾಯದ ಕುರಿ ವರ್ಗದವರು. 1000 ವರ್ಷದ ಯುಗದಲ್ಲಿ ಅಂತ ಮನುಕುಲದವರು ಕರ್ತನ ಕುರಿಗಳಾಗಿ ಆತನ ಧ್ವನಿಗೆ ಕಿವಿಗೊಡುತ್ತಾರೆ. 1000 ವರ್ಷದ ಕೊನೆಯಲ್ಲಿ ತಂದೆಯ ಯೋಜನೆಗೆ ಹೊಂದಾಣಿಕೆಯುಳ್ಳ ಇಂಥವರಿಗೆ ಆತನು ಹೀಗೆ ಹೇಳುತ್ತಾನೆ, ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕಾದಿಯಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ತೆಗೆದುಕೊಳ್ಳಿರಿ. ಪರಲೋಕ ರಾಜ್ಯದಲ್ಲಿ ಕರ್ತನೊಂದಿಗೆ ಸಹಬಾಧ್ಯರಾಗಲು ನಮಗೋಸ್ಕರ ಸಿದ್ಧಪಡಿಸಲಾದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ಪಡೆಯಲು ಅವರನ್ನು ಆಹ್ವಾನಿಸಲಾಗಿಲ್ಲ. ಆದರೆ ಕರ್ತನು ಕೊಂಡುಕೊಂಡ ಭೂಮಿಯನ್ನು ಸ್ವಾಸ್ಥ್ಯವಾಗಿ ಪಡೆಯುತ್ತಾರೆ. ಅವರು ಅವಿಧೇಯತೆಯ ಮೂಲಕ ಆದಾಮನು ಮತ್ತು ಅವನ ಮಕ್ಕಳು ಕಳಕೊಂಡ ಉತ್ತಮ ನೆಲೆಯನ್ನು ಮರಳಿ ಪಡೆಯುವರು. ಅದನ್ನು ಯೇಸು ತನ್ನ ಸ್ವಂತ ಅಮೂಲ್ಯವಾದ ರಕ್ತದಿಂದ ಪುನಃ ವಿಮೋಚಿಸಿದನು ಮತ್ತು 1000 ವರ್ಷದ ಕೊನೆಯಲ್ಲಿ ಆದಾಮನ ಎಲ್ಲಾ ಮಕ್ಕಳಲ್ಲಿ ಯಾರೆಲ್ಲ ಆತನ ಕೃಪೆಯುಳ್ಳ ದಯೆಯನ್ನು ಸ್ವೀಕರಿಸಿ ಆತನಿಂದ ಪುನರ್ಜೀವನಗೊಂಡು ಆತನ ಮಕ್ಕಳಾಗಿರುತ್ತಾರೋ ಅಂಥವರಿಗೆ ಆತನು ದೇವರು ಅವರ ತಂದೆಯೂ ಆಗಿರುತ್ತಾನೆ ಮತ್ತು ಅವರು ಆದಾಮನಲ್ಲಿ ಕಳಕೊಂಡದ್ದೆಲ್ಲವನ್ನು ಮರಳಿ ಪಡ್ಕೊಳ್ಳುವರು. Reprint number 2833.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಡೀಪ್ ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಮ್ಮ ಮುಂದಿರೋದು ಸಾಂಗ್ಸ್ ಇನ್ the night ಅನ್ನೋ ಪುಸ್ತಕದ ಒಂದು ಸಣ್ಣ ಭಾಗ.
ತುಂಬಾನೇ ಆಳವಾದ ವಿಷಯ ಇದು.
ಹೌದು, ಇದು ಬೈಬಲ್ನ ಒಂದೇ ಒಂದು ವಾಕ್ಯದ ಮೇಲೆ ಫೋಕಸ್ ಮಾಡುತ್ತೆ, ಆದ್ರೆ ಅದರ ಅರ್ಥವನ್ನ ಸಂಪೂರ್ಣವಾಗಿ ಬೇರೆ ರೀತಿಯಲ್ಲಿ ಬಿಚ್ಚಿಡುತ್ತೆ.
ಹೌದು, ಆ ವಾಕ್ಯ ಪ್ರಕಟಣೆ 21:7. ಜಯ ಹೊಂದುವವನು ಎಲ್ಲವನ್ನೂ ಬಾಧ್ಯವಾಗಿ ಹೊಂದುವನು, ನಾನು ಅವನಿಗೆ ದೇವರಾಗಿರುವನು ಮತ್ತು ಅವನು ನನಗ ಮಗನಾಗಿರುವನು.
ಕರೆಕ್ಟ್. ಸಾಮಾನ್ಯವಾಗಿ ಇದನ್ನ ಕೇಳಿದಾಗ ಇದು ಎಲ್ಲಾ ವಿಶ್ವಾಸಿಗಳಿಗೆ ಹೇಳಿದ್ದು ಅನ್ಸುತ್ತೆ ಅಲ್ವಾ?
ಖಂಡಿತ. ಆದರೆ ಈ ವ್ಯಾಖ್ಯಾನ ಅದನ್ನ ಒಪ್ಪೋದಿಲ್ಲ.
ಸರಿ, ಹಾಗಾದ್ರೆ ಈ ಡೀಪ್ ಡೈವ್ನ ನಮ್ಮ ಗುರಿ ಏನು ಅಂದ್ರೆ, ಈ ಪಠ್ಯದ ಪ್ರಕಾರ ಜಯ ಹೊಂದುವವರು ಯಾರು ಮತ್ತು ಅವರಿಗೆ ಸಿಗೋ ಎಲ್ಲವೂ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದು.
ಶುರು ಮಾಡೋಣ.
ಓಕೆ, ಈ ಪಠ್ಯದಲ್ಲಿ ಮೊದಲು ನಿನ್ನ ಗಮನ ಸೆಳೆದಿದ್ದೇನು ಅಂದ್ರೆ, ಈ ವಾಕ್ಯ ಯಾರಿಗಾಗಿ ಅಲ್ಲ ಅಂತ ಅದು ಸ್ಪಷ್ಟಪಡಿಸುತ್ತೆ.
ಹೌದು.
ಇದು ಮಧುಮಗಳ ವರ್ಗಕ್ಕೆ, ಅಂದ್ರೆ ಬ್ರೈಡ್ ಕ್ಲಾಸ್ಗೆ ಸಂಬಂಧಿಸಿದ್ದಲ್ಲ ಅಂತ ಹೇಳುತ್ತೆ. ಏನಿದು ಮಧುಮಗಳ ವರ್ಗ?
ಇದು ಒಂದು ಆಕ್ಚುಲಿ ತುಂಬಾನೇ ಇಂಟ್ರೆಸ್ಟಿಂಗ್ ಪದ. ಈ ಪಠ್ಯದ ಪ್ರಕಾರ ಮಧುಮಗಳ ವರ್ಗ ಅಂದ್ರೆ ಕ್ರಿಸ್ತನ ಜೊತೆ ಸ್ವರ್ಗದಲ್ಲಿ ಆಳಲಿಕ್ಕಾಗಿ ಆಯ್ಕೆಯಾದ ಒಂದು ಸಣ್ಣ ವಿಶೇಷ ಗುಂಪು.
ಓ, ಒಂದು ಎಲೈಟ್ ಗ್ರೂಪ್ ತರ.
ಹೌದು, ಎಕ್ಸಾಕ್ಟ್ಲಿ. ಸೊ ಈ ವಚನ ಅವರಿಗಲ್ಲ ಅಂತ ಹೇಳುವ ಮೂಲಕ ಇದು ಬೇರೆಯವರ ಕಥೆ ಅಂತ ಅದು ಸ್ಪಷ್ಟಪಡಿಸುತ್ತೆ. ಇದು ಮೊದಲನೇ ದೊಡ್ಡ ವಿಂಗಡಣೆ.
ಓಕೆ, ಹಾಗಾದ್ರೆ ಎಲ್ಲರೂ ಒಂದೇ ಗುಂಪಲ್ಲ. ಸರಿ, ಈ ವಚನ ಆ ಮಧುಮಗಳ ವರ್ಗಕ್ಕೆ ಅಲ್ಲ ಅಂದ್ರೆ ಮತ್ತೆ ಯಾರಿಗಾಗಿ?
ಈ ಪಠ್ಯ ಅದನ್ನ ಮ್ಯಾಥ್ಯೂ 25ರಲ್ಲಿ ಬರುವ ಕುರಿ ವರ್ಗ ಅಂತಾರಲ್ಲ, ಆ ಗುಂಪಿಗೆ ಜೋಡಿಸುತ್ತೆ.
ಶೀಪ್ ಕ್ಲಾಸ್ ಅಂತ ಏನ್ ಹೇಳ್ತಾರೆ ಅದು?
ಅದೇ. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ಈ ವ್ಯಾಖ್ಯಾನಕಾರರು ಬೈಬಲ್ನ ಎರಡೂ ಬೇರೆ ಬೇರೆ ಪುಸ್ತಕಗಳನ್ನ, ಪ್ರಕಟಣೆ ಮತ್ತು ಮ್ಯಾಥ್ಯೂ, ಒಟ್ಟಿಗೆ ತಂದು ಒಂದು ಹೊಸ ಅರ್ಥ ಸೃಷ್ಟಿಸ್ತಾರೆ. ಈ ಕುರಿ ವರ್ಗ ಅಂದ್ರೆ ಸಹಸ್ರ ವರ್ಷದ ಯುಗದಲ್ಲಿ, ಅಂದ್ರೆ 1000 ವರ್ಷಗಳ ಕಾಲಾವಧಿಯಲ್ಲಿ ದೇವರ ಅನುಯಾಯಿಗಳಾಗುವ ಭೂಮಿಯ ಮೇಲಿನ ಮನುಷ್ಯರು.
ಅರೇ, ಭೂಮಿಯನ್ನೇ ಬಾಧ್ಯವಾಗಿ ಹೊಂದುವುದೇ! ಇನ್ನ ನಿರೀಕ್ಷಿಸಿರ್ಲಿಲ್ಲ. ಅಂದ್ರೆ ಅವರು ಸ್ವರ್ಗಕ್ಕೆ ಹೋಗೋದಿಲ್ಲ ಅಂತಾನಾ?
ಹೌದು, ಈ ವ್ಯಾಖ್ಯಾನದ ಪ್ರಕಾರ ಅವರ ಬಹುಮಾನ ಸ್ವರ್ಗವಲ್ಲ, ಬದಲಾಗಿ ಭೂಮಿಯನ್ನು ಬಾಧ್ಯವಾಗಿ ಹೊಂದುವರು.
ವಾವ್, ಇದು ತುಂಬಾ ವಿಚಿತ್ರವಾಗಿ ಕೇಳಿಸ್ತಿದೆ.
ಇದರ ಅರ್ಥ ಆದಾಮನ ಅವಿಧೇಯತೆಯಿಂದ ಮನುಷ್ಯರು ಏನನ್ನ ಕಳೆದುಕೊಂಡ್ರೋ ಆ ಒಂದು ಪರಿಪೂರ್ಣವಾದ ಭೂಮಿಯನ್ನೇ ವಾಪಸ್ ಪಡೆಯುವುದು.
ಓ, ಹಾಗೆ.
ಈ ಪಠ್ಯವು ಇದನ್ನ ಖರೀದಿಸಿದ ಸ್ವಾಧೀನ, ಅಂದ್ರೆ ಪರ್ಚೇಸ್ಡ್ ಪೊಸೆಷನ್ ಅಂತ ಕರೆಯುತ್ತೆ.
ಅಂದ್ರೆ ಯಾರೋ ಅದಕ್ಕೆ ಬೆಲೆ ತೆತ್ತಿದ್ದಾರೆ ಅಂತ.
ಹೌದು, ಯೇಸು ತನ್ನ ರಕ್ತದಿಂದ ಅದಕ್ಕೆ ಬೆಲೆ ತೆತ್ತು ಮನುಷ್ಯರಿಗಾಗಿ ವಾಪಸ್ ಖರೀದಿಸಿದಾನೆ ಅಂತ ಈ ಪಠ್ಯ ಹೇಳುತ್ತೆ.
ಇದನ್ನ ಕೇಳಿದ್ರೆ ನಮ್ಮ ಪೂರ್ವಜರು ಕಳೆದುಕೊಂಡ ಆಸ್ತಿಯನ್ನ ಕುಟುಂಬದ ಇನ್ನೊಬ್ಬ ಸದಸ್ಯ ದೊಡ್ಡ ಬೆಲೆ ಕೊಟ್ಟು ವಾಪಸ್ ತಂದ ಹಾಗೆ ಇದೆ ಅಲ್ವಾ?
ಖಂಡಿತ.
ತುಂಬಾನೇ ಒಳ್ಳೆ ಹೋಲಿಕೆ ಅದು.
ಆದ್ರೆ ಆ ಆಸ್ತಿ ತಕ್ಷಣ ನಮ್ ಕೈಗೆ ಸಿಗುತ್ತಾ ಅಥವಾ ಅದಕ್ಕೇನಾದ್ರೂ ಸಮಯದ ಮಿತಿ ಇದೆಯಾ?
ಇದೆ. ನೀವು ಸರಿಯಾದ ಪ್ರಶ್ನೆ ಕೇಳಿದ್ರಿ. ಈ ಪಠ್ಯದ ಪ್ರಕಾರ ಈ ಮರುಸ್ಥಾಪನೆ ತಕ್ಷಣ ಆಗುವುದಿಲ್ಲ.
ಹೌದಾ?
ಇದು ಸಹಸ್ರ ವರ್ಷದ ಯುಗದ ಕೊನೆಯಲ್ಲಿ ನಡೆಯುತ್ತೆ. ಅಷ್ಟೇ ಅಲ್ಲ, ಕೆಲವು ಷರತ್ತುಗಳೂ ಇವೆ.
ಹೋ, ಎಲ್ರಿಗೂ ಇದು ಸಿಗೋದಿಲ್ಲ ಅಂತ?
ಇಲ್ಲ.
ಹಾಗಾದ್ರೆ ಯಾರು ಅರ್ಹರು? ಆ ಷರತ್ತುಗಳೇನು?
ಈ ಪಠ್ಯ ಸ್ಪಷ್ಟವಾಗಿ ಹೇಳುತ್ತೆ, ದೇವರ ಅನುಗ್ರಹವನ್ನು ಸ್ವೀಕರಿಸಿ ಆತನಿಂದ ಪುನರುತ್ಪಾದನೆಗೊಂಡ ಆದಾಮ್ನ ಮಕ್ಕಳಿಗೆ ಮಾತ್ರ ಈ ಹಕ್ಕು ಸಿಗುತ್ತೆ ಅಂತ.
ಪುನರುತ್ಪಾದನೆಗೊಂಡ ಅಂದ್ರೆ?
ಅಂದ್ರೆ ಆ 1000 ವರ್ಷಗಳ ಅವಧಿಯಲ್ಲಿ ಅವರು ದೇವರ ಮಾರ್ಗದಲ್ಲಿ ನಡಿಬೇಕು. ಅವರ ಸ್ವಭಾವದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಬೇಕು.
ಒಂದು ರೀತಿಯ ಪರೀಕ್ಷಾ ಅವಧಿ ತರ.
ಹೌದು, ಬಹುಶಃ. ಈ ಪ್ರಕ್ರಿಯೆಯ ಕೊನೆಯಲ್ಲಿ ಅವರು ನಿಜವಾಗಿಯೂ ಆತನ ಮಕ್ಕಳು ಮತ್ತು ಆತನು ಅವರ ದೇವರು ಅಥವಾ ತಂದೆ ಆಗುವ ಒಂದು ಹೊಸ ಸಂಬಂಧ ಸ್ಥಾಪನೆ ಆಗುತ್ತೆ.
ಆಗ್ಲೇ ಆ ವಚನ ಸಂಪೂರ್ಣವಾಗಿ ನೆರವೇರುತ್ತೆ ಅಂತ.
ಕರೆಕ್ಟ್, ಆಗ್ಲೇ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ಒಂದು ಸಣ್ಣ ವಾಕ್ಯ ಸ್ವರ್ಗದ ಬಗ್ಗೆ ಇರೋ ನಮ್ಮ ಸಾಮಾನ್ಯ ನಂಬಿಕೆಯನ್ನೇ ಪ್ರಶ್ನೆ ಮಾಡುತ್ತೆ.
ಖಂಡಿತವಾಗಿಯೂ.
ಎಲ್ಲರೂ ಒಂದೇ ಕಡೆಗೆ ಹೋಗೋದಿಲ್ಲ, ಬದಲಿಗೆ ಎರಡು ಬೇರೆ ಬೇರೆ ಗುಂಪುಗಳು, ಎರಡು ಬೇರೆ ಬೇರೆ ಬಹುಮಾನಗಳು.
ಒಂದು ಸ್ವರ್ಗ, ಇನ್ನೊಂದು ಮತ್ತೆ ಸರಿಪಡಿಸಿದ ಭೂಮಿ.
ಹೌದು, ಇದು ದೊಡ್ಡ ವಿಷಯ.
ನಿಜವಾಗಿಯೂ. ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದ್ರೆ, ಒಂದು ವಚನವು ಹೇಗೆ ಒಂದು ಸಂಕೀರ್ಣವಾದ ಧಾರ್ಮಿಕ ವ್ಯವಸ್ಥೆಗೆ ಬಾಗಿಲಾಗಬಲ್ಲದು.
ಸರಿ.
ಈ ವ್ಯಾಖ್ಯಾನದಲ್ಲಿ ನೋಡಿ, ನಿರ್ದಿಷ್ಟ ಪಾತ್ರಗಳಿವೆ, ಮದುಮಗಳು, ಕುರಿಗಳು. ಸ್ಪಷ್ಟವಾದ ಕಾಲಾನುಕ್ರಮವಿದೆ, ಸಹಸ್ರ ವರ್ಷದ ಯುಗ, ಮತ್ತು ಬೇರೆ ಬೇರೆ ಪ್ರತಿಫಲಗಳಿವೆ, ಸ್ವರ್ಗ, ಭೂಮಿ. ಇದು ಕೇವಲ ಒಂದು ವಾಕ್ಯದ ವಿವರಣೆಯಲ್ಲ, ಇದೊಂದು ಸಂಪೂರ್ಣ ದೇವತಾಶಾಸ್ತ್ರದ ಚೌಕಟ್ಟು.
ಇದು ನಮ್ಮನ್ನ ಒಂದು ಆಳವಾದ ಆಲೋಚನೆಗೆ ತಳ್ಳುತ್ತೆ. ನಾವು ಸಾಮಾನ್ಯವಾಗಿ ಅಂತಿಮ ಗುರಿ ಅಂದ್ರೆ ಸ್ವರ್ಗ ಅಂತ ಯೋಚಿಸ್ತೇವೆ.
ಹೌದು, ಅದೇ ಸಾಮಾನ್ಯ ನಂಬಿಕೆ.
ಅದಕ್ಕೆ ಬದಲಾಗಿ ಈ ಪಠ್ಯದಲ್ಲಿ ಹೇಳಿದ ಹಾಗೆ ಪರಿಪೂರ್ಣಗೊಂಡ, ಪುನಃಸ್ಥಾಪಿತಗೊಂಡ ಭೂಮಿಯನ್ನು ಬಾಧ್ಯವಾಗಿ ಹೊಂದುವ ಪರಿಕಲ್ಪನೆಯು ಮಾನವೀಯತೆಯ ಉದ್ದೇಶ ಮತ್ತು ಭವಿಷ್ಯದ ಬಗ್ಗೆ ನಮ್ಮ ದೃಷ್ಟಿಕೋನವನ್ನು ಹೇಗೆ ಬದಲಾಯಿಸಬಹುದು?